Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಮುದ್ದೇಬಿಹಾಳದ ನ್ಯಾಯಾಲಯಗಳ ಸಂಕೀರ್ಣದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿಯ ವತಿಯಿಂದ ಶನಿವಾರ ರಾಷ್ಟ್ರೀಯ ಲೋಕ್ ಅದಾಲತ್ ಏರ್ಪಡಿಸಲಾಗಿತ್ತು. ಎರಡು ನ್ಯಾಯಾಲಯಗಳಿಗೆ ಸಂಬಂಧಿಸಿದಂತೆ ಒಟ್ಟು ಏಳು ಸಾವಿರದ ಏಳುನೂರ ಎಪ್ಪತ್ತೊಂದು ಬಾಕಿ ಇರುವ ಪ್ರಕರಣಗಳ ಪೈಕಿ ಎರಡು ಸಾವಿರದ ಮೂರುನೂರ ಎಪ್ಪತ್ತು ಪ್ರಕರಣಗಳನ್ನು ಕೈಗೆತ್ತಿಕೊಳ್ಳಲಾಗಿತ್ತು. ಈ ಪ್ರಕರಣಗಳಲ್ಲಿ ಒಟ್ಟು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಗಿದೆ. ಅದರಲ್ಲಿ ಅಪರಾಧ ಪ್ರಕರಣಗಳು, ಎಂವಿಸಿ ಪ್ರಕರಣಗಳು, ಚೆಕ್ ಬೌನ್ಸ್ ಪ್ರಕರಣಗಳು, ಮೇಂಟೆನೆನ್ಸ್ ಪ್ರಕರಣಗಳು, ಪಾಲುವಾಟ್ನಿ ದಾವೆಗಳು, ಎಲ್ಎಸಿಇಪಿ ಮತ್ತು ಎಂಯುಸಿಇಪಿ ಪ್ರಕರಣಗಳು, ಅಪರಾಧ ದಂಡ ಪ್ರಕರಣಗಳು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಯಿತು. ಮತ್ತು ಪೂರ್ವದಾವೆ ಪ್ರಕರಣಗಳಲ್ಲಿ ಟ್ರಾಫಿಕ್ ಚಲನ್ ಪ್ರಕರಣಗಳು, ಕಂದಾಯ ಇಲಾಖೆಯ ಕಂದಾಯ ಅದಾಲತ್ ಪ್ರಕರಣಗಳು ಹಾಗೂ ಬ್ಯಾಂಕಿನ ಪ್ರಕರಣಗಳು ಸೇರಿ ಒಟ್ಟು ಸಾವಿರದ ಎಂಟುನೂರ ಅರವತ್ತಾರು ಪ್ರಕರಣಗಳಲ್ಲಿ ಎಂಟುನೂರ ತೊಂಬತ್ತೇಳು ಪ್ರಕರಣಗಳು ರಾಜಿ ಸಂಧಾನದ ಮೂಲಕ ತಾಲೂಕು ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ರವೀಂದ್ರ ಕುಮಾರ್ ಕಟ್ಟಿಮನಿ ಮತ್ತು ಸಮಿತಿಯ ಸದಸ್ಯ ಕಾರ್ಯದರ್ಶಿಗಳು ಹಾಗೂ ಕಿರಿಯ ಸಿವಿಲ್ ನ್ಯಾಯಾಧೀಶರಾದ ಸಂಪತ್ ಕುಮಾರ್ ಬಳಲ್ಗಿಡದ ಇವರುಗಳು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿದರು. ನ್ಯಾಯಾಂಗ ಸಂಧಾನಕಾರರಾಗಿ ಶೋಭಾ ಪಾಟೀಲ್ ಮತ್ತು ರೇಣುಕಾ ಪಾಟೀಲ್ ವಕೀಲರುಗಳು, ಎಪಿಪಿ ಬಸವರಾಜ್ ಆಹೇರಿ, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಶಶಿಕಾಂತ್ ಮಾಲಗತ್ತಿ, ತಾಲೂಕು ಕಾನೂನು ಸೇವಾ ಸಮಿತಿಯ ಆಡಳಿತ ಸಹಾಯಕ ಅರವಿಂದ್ ಕುಂಬಾರ್, ನ್ಯಾಯಾಲಯದ ಸಿಬ್ಬಂದಿಗಳಾದ ವೈಎಂ ತಳವಾರ್, ಜಯಶ್ರೀ ಇಂಚೂರ್, ಸುರೇಶ್ ಬಳಗಾನೂರ್, ವಿಸಿ ಶಿವಣಗಿ, ಪುನೀತ್ ದೊಡ್ಮನಿ, ಜ್ಯೋತಿ ಹೆಬ್ಬಾಳ್, ಬಸವರಾಜ್ ಬೂದಿಹಾಳ್, ನರ್ಮದಾ ಮರೋಳ್, ಗೀತಾ ರಾಂಪುರ್, ರೇಣುಕಾ ಜಾನಮಟ್ಟಿ, ಸುಮಿತ್ರಾ ಕುಂಬಾರ್, ಮಹಂತೇಶ್ ಹಚರಡ್ಡಿ, ಮಂಜುಳಾ ಹೊಸಮನಿ, ನಾಗು ಮದಿಹಳ್ಳಿ, ಮಧು ಧರ್ಮಗಿರಿ, ನಾಗಮ್ಮ ಹೂಗಾರ್, ಶ್ರುತಿ ಜಾಯಿ, ಸುಷ್ಮಾ ಬಾಣಿ, ಇಸಾಕ್ ವಂಟಿ, ಹಿರಿಯ ನ್ಯಾಯವಾದಿಗಳಾದ V M Naktan, J A Chinivar, S R Sajjan, N G Kulkarni, N R Mokashi, M R Patil, I S Hagatki, ನ್ಯಾಯವಾದಿಗಳಾದ S R Jogi, Sabanna Chadagi, B A Chinivar, Rashmi Kulkarni, H T Pujari, B M Mundinamani, S M Kinagi, L S Meti, M B Biradar, R S Tuppad, B Y Meti, H G Nagod ವಕೀಲರುಗಳು ಸೇರಿದಂತೆ ಇತರರು ಭಾಗಿಯಾಗಿದ್ದರು. ಕಕ್ಷೀದಾರನಲ್ಲಿಗೇ ಬಂದ ನ್ಯಾಯಾಧೀಶರು. ಲೋಕ್ ಅದಾಲತ್ನಲ್ಲಿ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸುವಾಗ ಹಿರಿಯ ಜೀವಿ ಒಬ್ಬರು ನಡೆಯಲು ಬಾರದ ಸ್ಥಿತಿಯಲ್ಲಿದ್ದರು. ನ್ಯಾಯಾಲಯದ ದ್ವಾರದ ಬಳಿ ಕುಳಿತಿದ್ದ ಆತನ ಬಳಿ ಸ್ವತಃ ತಾವೇ ಎದ್ದು ಹೋದ ಕಿರಿಯ ಸಿವಿಲ್ ನ್ಯಾಯಾಧೀಶರಾದ ಸಂಪತ್ ಕುಮಾರ್ ಬಳಲ್ಗಿಡದವರು ನಿಂತುಕೊಂಡೇ ಪಕ್ಷಗಾರರ ಸಮಕ್ಷಮ ಪ್ರಕರಣವನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿ ಮಾನವೀಯತೆಗೆ ಪಾತ್ರರಾದರು.
ಚಿದಾನಂದ ಬಡಿಗೇರವ್ರಿಗೆ ಹೋಯ್ತು. ಒಪ್ಪಿಗೆ ಐತೆ ನಿಮ್ದು? ನಿಮ್ದು ಒಪ್ಪಿಗೆ ಐತೆ? ಉಳ್ದವ್ರೆಲ್ಲ
ನೀವು ಬರ್ರಿ.
ಮುಂದೆ ಮೂರು
ಪ್ರಭಾವತಿ ಬರ್ರಿ, ಕಳಮ್ಮ.
ನೋಡ್ರಿ, ಕುಂಟೋಜೂರಾಗ ಎರಡು ಆಸ್ತಿ ಚಿದಾನಂದ ಬಡಿಗೇರವ್ರಿಗೆ ಹೋಯ್ತು. ಒಪ್ಪಿಗೆ ಐತೆ? ಒಪ್ಪಿಗೆ ಐತಿಲ್ಲ?
ನಿಮ್ಗೆಲ್ಲರಿಗೂ ಒಪ್ಪಿಗೆ ಅದಿಲ್ರಿ?
ನಿಮ್ದು ಮೂರೇ ಪ್ರತಿ ಪ್ರಭಾವತಿ ಬಡಿಗೇರವ್ರು ನೀವ. ನಿಮ್ಗ ಕುಂಟೋಜೂರಾಗ ನೂರ ಇಪ್ಪತ್ತಾರು ಬಾರ್ ಐದು, ಮೂರು ಎಕರೆ ಇಪ್ಪತ್ತು ಗುಂಟೆ ಇವ್ರಿಗೆ ಹೋಯ್ತು. ಒಪ್ಪಿಗೆ ಐತ್ರಿ? ಹಾ, ಒಪ್ಪಿಗೆ ಐತಿಲ್ಲ ನಿಮ್ದು? ಹಾ, ಅದೇ ರೀತಿ ಕುಂಟೋಜೂರಾಗ ರೀಸಾ ನಂಬರ್ ಮೂವತ್ತೇಳು ಬಾರ್ ಒಂದು ಐದು ಆರು.
ಮೈನರ್ ಮೈನರ್.
ವಿನೋದ್ ಬಡಿಗೇರ, ವಿರಾಟ್ ಬಡಿಗೇರ.
ಅವರು ಚಿದಾನಂದರು.
ನೀವ ಅವ್ರಿಗೆ ಐದು ಮೂವತ್ತೇಳು ಬಾರ್ ಒಂದು, ನಾಲ್ಕು ಎಕರೆ ಎರಡು ಗುಂಟೆ ಇಬ್ಬರಿಗೂ ನಿಮ್ಮ ಮಕ್ಕಳಿಗೆ. ಒಪ್ಪಿಗೆ ಐತೆ? ಸಣ್ಣ ಹುಡುಗರಿಗೆ ಒಂದರಿಂದ ಮೂರನೇ ವಾದಿ ಕಾಳಮ್ಮ, ಶಾಂತ, ಹೇಮಾವತಿ. ಹಾ, ಎಷ್ಟು ಕೊಟ್ಟಾರ ನಿಮಗೆ?
ಎಷ್ಟ್ ಕೊಟ್ಟಾರ ಹೇಳ್ರಿ?
ಹಾ, ನಿಮ್ಗೆ ಎಷ್ಟು ಕೊಟ್ಟಾರ? ಒಂದೂವರೆ ಲಕ್ಷ ಕೊಟ್ಟಾರ ಮೂರು ಮಂದಿಗೆ. ನೀವು ಬಿಟ್ಟು ಕೊಡ್ತೀರಾ? ಒಪ್ಪಿಗೆ ಐತೆ? ಒಪ್ಪಿಗೆ ಐತೆ? ಆಯ್ತು, ಮುಗಿಸೋಣ ಕೇಸ್. ಕೇಸ್ ಮುಗಿಸೋಣ. ಆಯ್ತು. ಆಯ್ತು.
ರಿಕವರಿ ಮಾಡಬೇಕು. ಇನ್ ಕೇಸ್ ಫೇಲ್ ಆದರೆ ಮತ್ತೆ ಅದಕ್ಕೆ ಎಕ್ಸಿಕ್ಯೂಷನ್ ಪ್ರೊಸೀಡಿಂಗ್ಸು ಅದೆಲ್ಲ ಮಾಡ್ಕೊಂಡು ಮಾಡ್ಲಿಕ್ಕೆ ಬರ್ತದೆ. ಎಟ್ ಎ ಟೈಮ್ ಆಗಲಿಲ್ಲ ಅಂದ್ರೂ ಒಂದು ಮೂರು ತಿಂಗಳು, ನಾಲ್ಕು ತಿಂಗಳು ಇಷ್ಟು.
ಅದು ನಿಮಗೆ ಗೊತ್ತಿರಲಿ, ಲೋಕ್ ಅದಾಲತ್ತಲ್ಲಿ ಕೂಡ ನೀವೇನು ಕೋ ಕೇಸೇ ಫೈಲ್ ಮಾಡ್ಬೇಕಂತೇನಿಲ್ಲ, ಮಾಡ್ಬೇಕಂತಿಲ್ಲ.
ತೊಂದರೆ ಆಗ್ಬೇಕಂತಿಲ್ಲ.
ಇಲ್ಲಿ ಬಂದು ಸೆಟ್ಲ್ ಆದರೂ ಕೂಡ ನೀವೊಂದು ಅವ್ರ ಕಡೆ ನೀವೊಂದು ಕನ್ವಿನ್ಸ್ ಮಾಡೋಕೆ ಏನಂತ ಪಾರ್ಟಿಗೆ ನೀ ಎಷ್ಟು ದಿವಸದೊಳಗೆ ಕೊಡ್ತಿದ್ದಿ ಅದನ್ನೆಲ್ಲ ಸಾಹೇಬ್ ರೆಕಾರ್ಡ್ ಮಾಡ್ಕೋತಾರೆ.
ಅದರಲ್ಲಿ ಒಂದು ಅವಾರ್ಡ್ ಪಾಸ್ ಮಾಡ್ತೀವಿ.
ಅವಾರ್ಡ್ ಅವಾರ್ಡ್ ಪಾಸ್ ಆಗ್ತದೆ without court fees, without ಅಡು ಅಡ್ವೊಕೇಟ್ಸ್ ಫೀಸು. ಅದನ್ನು ಬೆನಿಫಿಟ್ ತೊಗೋಬೇಕಷ್ಟೇ.
ಬೆನಿಫಿಟ್ ತಗೋಬೇಕಲ್ಲ.
ಇಷ್ಟು ಕೋರ್ಟ್ಗಳು ಮಾಡ್ತಾ ಅಂದ್ರೆ ಕೋರ್ಟ್ ಮನೆಗೆ ಬಂದದ, ನೀವು ಅದ್ರ ಉಪಯೋಗ ಸರಿಯಾಗಿ ತೊಗೋಬೇಕಷ್ಟೇ.
ಅವ್ರು ಯಾವ ಕೇಸ್ಗಳಿದೆ ನೋಡ್ಕೊಂಡು ಯಾರು ಇದ್ದಾರೆ ಗ್ರಾಮೀಣ ಬ್ಯಾಂಕ್ ಯಾರು
ಹ್ಞೂ, ಇಲ್ಲ ಅದ ಸರ್, ಈ ತಾಳಿಕೋಟೆ ಬ್ರಾಂಚ್ ಮ್ಯಾನೇಜರ್ ಅದಾರೆ, ತಾಳಿಕೋಟೆ ಟೀಮ್ ಅದ. ನೀವು ನೋಡಿರಿ, ಪ್ಲ್ಯಾನಿಂಗ್ ಹಂಗೆ ಮಾಡಿರಿ. ನೀವು ಕಂಟ್ರೋಲರ್ಸ್ ಅಲ್ಲಿಂದ ಬಂದಿರ್ತೀರಿ, ನಿಮ್ಮ ಟೀಮಿಗೆ ಹ್ಯಾಂಗೆ ನೀವು ಗೈಡ್ ಮಾಡಬೇಕು, ಯಾರಿಗೆ ಏನು ಮಾಡಬೇಕು, ಅದು ಪ್ರೊಸೆಸ್ ಹೆಂಗೆ ಇರ್ತದಂದ್ರೆ ನಾವು ಮೂರು ತಿಂಗಳು ಅಡ್ವಾನ್ಸ್ ಹೇಳ್ತೀವಿ ಅಂದ್ಕೊಂಡು ನೀವೇನು ಮಾಡ್ತೀರಿ, ಒಮ್ಮೆಲೆ ಕೋರ್ಟ್ ನಮ್ಮ ಸಂಬಂಧ ಕುಂತವ್ರು ಅನ್ನೋರ್ ಗತಿ ಎಂಟು ದಿವಸದಾಗ ಓಡಾಡಕತ್ತೀರಿ.
ಪ್ಯಾನಲ್ ಯಾರು?
ಅದು ಕೆಲಸ ಅಲ್ಲ, ಎಂಟು ದಿನದಾಗ ಓಡಾಡಬಾರ್ದು. ಯಾವಾಗ ಕೋರ್ಟ್ನವರು ನಿಮ್ಗೆ ಲೋಕ್ ಅದಾಲತ್ ಡಿಕ್ಲೇರ್ ಮಾಡಿದ ಕೂಡಲೇ ಅವಾಗ ಸ್ಟಾರ್ಟ್ ಮಾಡಿಬಿಡ್ಬೇಕು. ಸುಮ್ಮ ಸುಮ್ಮನೆ ಆರಾಮ್ ಬರ್ತದಲ್ಲ, ಕೋರ್ಟ್ ಖರ್ಚಿಲ್ಲ, ಈಗ ವಕೀಲರ ಫೀಸ್ ಇಲ್ಲ, ಆರಾಮ್
ನಿರಂತರ ಇದ್ದೇ ಇರ್ತದೆ ಲೋಕ್ ಮೂರು ತಿಂಗಳೊಮ್ಮೆ ಇದ್ದೇ ಇರ್ತದೆ, ಅದು ಪ್ರಶ್ನೆ ಇಲ್ಲ.
ನಿರಂತರ ಇರ್ತದೆ ಇದು. ಮೂರು ತಿಂಗಳಿಗೆ ಒಂದ್ಸಲ ಇರ್ತದೆ.
ಅಲ್ಲ, ಫಾಲೋ ಅಪ್ ಮಾಡ್ಬೇಕಂತ ಹೇಳ್ತೀನಿ ಸರ್.
ಹಾಂ, ನೀವು ಕಂಟಿನ್ಯೂ
ಮೂರು
ನ್ಯಾಷನಲ್ ಲೋಕ್ ಅದಾಲತ್ ಎಲ್ಲ ಎವ್ರಿ ತ್ರೀ ತ್ರೀ
ಹಾಂ, ಎವ್ರಿ
ಪ್ರತಿ ಮೂರು ತಿಂಗಳಿಗೆ
ಮಂತ್ಸ್ಗೆ
ತ್ರೀ ಮಂತ್ಸ್ ಇದ್ದೇ ಇರ್ತದೆ.
ಲೋಕ್ ಅದಾಲತ್ ಇರ್ತದೆ, ಮತ್ತು ಡೈಲಿ ಲೋಕ್ ಅದಾಲತ್ ಇದ್ದೇ ಇರ್ತದೆ. ಅದ್ರದ್ದು ಉಪಯೋಗ ತೊಗೊಳ್ಬೇಕು ನೀವು. ಈಗ ಆಕಸ್ಮಿಕ ನೀವೇ ಒಂದೇನೋ ಕೈ ತಪ್ಪೋ ಯಾವುದೋ ಒಂದು ಒತ್ತಡದಲ್ಲಿ ಸೂಟ್ ಫೈಲ್ ಮಾಡಿದ್ರಿ ಅಂದರೂ ಕೂಡ ಪಾರ್ಟಿ ಬಂದರೂ ಲೋಕ್ ಅದಾಲತ್ ಸೆಟ್ಲ್ ಆಗ್ತದೆ. ಆ ಸೆಟ್ಲ್ ಆದ ನಂತರ ವಕೀಲರ ಫೀ ಬರದೇ ಇರ್ಬೋದು, ಆದರೆ ನಿಮ್ಗೆ ಕೋರ್ಟ್ ಫೀಸ್ ಬರ್ತದೆ, ರಿಫಂಡ್ ಆಗ್ತದೆ. ಇದು ಗಮನದಲ್ಲಿ ಇಟ್ಕೋಬೇಕು ನೀವು.
ಫುಲ್ ಕೋರ್ಟ್ ಫೀ ರಿಫಂಡ್ ಇದೆ ಅದು.
Full hundred percent court fees refund ಆಗ್ತದೆ.
If case is settled before the Lok Adalat, refund of court fee full ಇದೆ, ಹಂಡ್ರೆಡ್ ಪರ್ಸೆಂಟ್. ಆ ರೀತಿ ಮಾಡ್ಬೋದು.
ಇವೆಲ್ಲ ಇರ್ತಾವೆ ನೋಡಿ. ಮತ್ತು ಕೋರ್ಟ್ ಸ್ವತಃ ಇಷ್ಟು ಪ್ರಯತ್ನ ಮಾಡ್ತದೆ, ಅದ್ರ ಉಪಯೋಗ ನೀವು ಸರಿಯಾಗಿ ತೊಗೋಬೇಕು. ಕಸ್ಟಮರ್ಗೂ ಒಳ್ಳೇದಾಗಲಿ, ಬ್ಯಾಂಕಿಗೂ ಒಳ್ಳೇದಾಗಲಿ. ಅವ್ರ ಲಿಸ್ಟ್ ತಂದು ಕೊಡ್ರಮ್ಮ ವಿಕ್ರಮ್
ಅವ್ರಿಗೆ ನೀವು ಅವ್ರು ಬರ್ತಾರೆ, ನೀವು ಹೇಳಿಲ್ಲ ಅಂದ್ರೆ ಹೆಂಗೆ ಬರ್ತಾರೆ ಅವರು?
ಸರ್. ಎಸ್ ಬಿ ಐದು ಹೊಸ ಸ್ಕೀಮ್ ಅದ ಸರ್ ಸರ್.
ನಮ್ದು ಇಂಟ್ರೆಸ್ಟ್ ಪೋರ್ಷನ್ scheme waiver ಇದೆ sir.
ಹಾಂ, before settling your matters you have to give the offer to the customers.
Sir, waiver ಇದೆ.
Then ಅವ್ರಿಗೆ ಒಂದು ಸ್ವಲ್ಪ ಆಕರ್ಷಣೆ ಆಗಿ ಬಂದುಬಿಡ್ತಾರೆ ಅವರು ಅವಾಗ, ಅಲ್ವಾ?
ಇಂಟ್ರೆಸ್ಟ್ ಪೋರ್ಷನ್ ವೇವರ್ ಇದೆ ಸರ್ ನಮ್ಮ ಕಡೆ.
ಹಾಂ, ನಿಮಗೆ ಎಲ್ಲ ಹೆಡ್ ಆಫೀಸ್ ಕಡೆಯಿಂದ ಒಂದು ಇನ್ಸ್ಟ್ರಕ್ಷನ್ಸ್ ಇರ್ತದೆ, ಇಷ್ಟರ ಮಟ್ಟಿಗೆ ನೀವು ಮಾಡ್ಕೊಳ್ಬೋದು ಅಂತ. ಸೊ ಆ ರೀತಿ ಮಾಡಿದ್ರೆ ನಿಮ್ಮದು ಕೇಸ್ಗಳೆಲ್ಲ ಕ್ಲೋಸ್ ಆಗೋ ಸಾಧ್ಯತೆಗಳು ಜಾಸ್ತಿ ಇರ್ತವೆ.
ಈ ಸದ್ ಮತ್ತೊಂದು ಇಂಟ್ರೊಡ್ಯೂಸ್ ಮಾಡ್ಯಾರ ಸರ್ ಎಸ್ ಬಿ ಐದವರು. ಅದು ಇನ್ನೂ ಜನರಿಗೆ ಇವರಿಗೆ ನಾಳಿಂದ ಸ್ಟಾರ್ಟ್ ಆಗ್ತದೆ ಸರ್. ಆ್ಯಕ್ಚುಲಿ ಸೋಮವಾರದಿಂದ ಸ್ಟಾರ್ಟ್ ಆಗ್ತದೆ ಆ ಸ್ಕೀಮ್. ಆ ಸ್ಕೀಮ್ ಅಂದ್ರೆ ಮಂಡೇದಿಂದ ಸ್ಟಾರ್ಟ್ ಆಗ್ತದೆ. ನೆಕ್ಸ್ಟ್ ನಮಗೆ ಅನುಕೂಲ ಆಗ್ಬೋದು ಸರ್. ಅವ್ರನ್ನ ಇದು ಮಾಡಿರಿ ಮೇಡಮ್, ಫಸ್ಟ್ಗೆ ನೀವು ಏನು ನಾವು ಬೆನಿಫಿಟ್ ಕೊಡ್ತೀವಿ ಕಸ್ಟಮರ್ಸ್ಗೆ ಅನ್ನೋದು ಫಸ್ಟ್ಲೇ ಇಂಟ್ರೊಡ್ಯೂಸ್ ಮಾಡ್ಬೇಕು ಅವ್ರಿಗೆ. ಅಂದ್ರೆ ಅವರು ನಿಮಗೆ
ಹಾಂ, ತಾವು ಮೊದಲೇ ಹೇಳಬೇಕು, ನಮ್ಮ ಬ್ಯಾಂಕ್ ಕಡೆಯಿಂದ ಅವ್ರಿಗೆ ಏನೆಲ್ಲ
ಅವ್ರಿಗೆ ಡಿಸ್ಪ್ಲೇ ಆತಂದ್ರೆ ಒಮ್ಮೆ ಇಂಟ್ರೆಸ್ಟ್
ಅವ್ರು ಅವರು
ಬೆನಿಫಿಟ್ ಇದೆ ಅನ್ನೋದು ಇಂಟ್ರೆಸ್ಟ್ ತಗೋತಾರೆ.
ತಗೋತಾರೋ, ಇಂಟ್ರೆಸ್ಟ್ ತಗೋತಾರೆ.
ನೀವೇನು ಮಾಡ್ತೀರಿ, ವಿದಿನ್ ಶಾರ್ಟ್ ಪೀರಿಯಡ್ನಾಗ ನೋಟಿಸ್ ಕೊಡ್ತೀರಿ, ಅವ್ರಿಗೆ ಉಸಿರಾಡ್ಲಾರ್ದಂಗೆ ಮಾಡ್ತೀರಿ.
ಆಮೇಲೆ ಏನಾಗುತ್ತೋ ಏನಿಲ್ಲ,
ಅವ್ರಿಗೆ ಜಸ್ಟ್ ಉಸಿರಾಡಿಸ್ಲಿಕ್ಕೆ ಅವಕಾಶದಂಗೆ ಮತ್ತು ಅವ್ರಿಗೆಲ್ಲರಿಗೆ ಕೊಟ್ಟು ಹೇಳಿ ಸರ್.
ವರ್ಕಿಂಗ್ ಟೈಮ್ ಕೊಡಬೇಕು.
ಸರ್, ಈಗ ಅದು ಸ್ಕೀಮ್ ಬಗ್ಗೆ ನಾವು ಏನು ಮಾಡ್ತೀವಿ ಸರ್, ಆಟೋದಾಗ ಹಳ್ಳಿ ಹಳ್ಳಿಗೆ ಬ್ಯಾನರ್ ಹಚ್ಚಿಸಿ ಮೈಕೆಲ್ಲ ಎಲ್ಲ ಹೇಳ್ಸಿ ಸರ್, ಮಾಡಿಸಿ ಮಾಡಿಸಿ ಸರ್.
ಮಾಡಿದ್ರಲ್ಲ, ಅದನ್ನು ಅದು ಮಾಡಬೇಕು.
ಆಮೇಲೆ ಈಗ ಈಗ ಬಡ್ಡಿ ಬಡ್ಡಿ ಏನಿರ್ತದೆ ಸರ್, ಬಡ್ಡಿ ಕಡಿಮೆ ಮಾಡೋದು ಸರ್, ಮಾಡಿಸಿ ಸರ್.
ಪಬ್ಲಿಸಿಟಿ ಏನಿದೆ ಅದು ಜಾಸ್ತಿ ಆಗಬೇಕು. ಈಗ ಅಡ್ವರ್ಟೈಸ್ಮೆಂಟ್ ಏನಿದೆ ಅದು ಜಾಸ್ತಿ ಆಗಬೇಕು.
ಅದೇ ಒಂದು ರೌಂಡ್ ಬಂದ್ರೆ ಇರುದಿಲ್ಲ ರೀ. ಒಂದು ರೌಂಡ್ದಾಗ ರೈತರು ಯಾವಾಗಲೂ ಡೇ ಟೈಮ್ದಾಗ ಇರುದಿಲ್ಲ ರೀ. ನೀವು ಕಳಿಸಿದ್ರೆ ಮುಂಜಾನೆ ಎಂಟರೊಳಗೆ ಕಳಿಸ್ಬೇಕು, ಸಾಯಂಕಾಲ ಐದರ ನಂತರ ಕಳಿಸ್ಬೇಕು.
ಹಾಂ ಸರ್, ಬೆಳಗ್ಗೆ
ಅಂದರೆ ಅದು ಅವರಿಗೆ ಸ್ವಲ್ಪ ಏನೋ ನಡೆದದ ಬ್ಯಾಂಕ್ನಾಗ ನಾವು ಅದ್ರ ಬೆನಿಫಿಟ್ ತೊಗೊಳ್ಬೇಕಂತ ಬರ್ತಾರೆ.
ಆಮೇಲೆ ಫೀಲ್ಡ್ ಆಫೀಸರ್ಸ್ ವರ್ಕ್ ಯಾರು ಮಾಡ್ತಾರೆ ಅವ್ರು ಹೋಗಿ ಅವ್ರಿಗೆ ಹೇಳಬೇಕು.
ಇವರಿಬ್ಬರು ಫೀಲ್ಡ್ ಫೀಲ್ಡ್ ಆಫೀಸರ್ಸ್ ಈಗ S B I.
It is their duty to convince the customers. Field officers ಹೋಗಿ ಗುಂಪು ಜನಸೇರದಲ್ಲಿ ಆ ವಿಚಾರವಾಗಿ ಈ ರೀತಿ ತೊಗೊಂಡ್ರೆ ಈ ರೀತಿ ನಿಮ್ಗೆ ಬೆನಿಫಿಟ್ಸ್ ಇದೆ ಅಂತ ಹೇಳ್ಬೇಕು ಅವರು. ಆ ರೀತಿ ನೀವು ಕನ್ವಿನ್ಸ್ ಮಾಡಿದ್ರೆ ಜಾಸ್ತಿ ಕೇಸ್ಗಳಾಗ್ಬೋದು ಅಂತ ನನ್ನ ವಿಚಾರ.
ಪರ್ಸನಲಿ ಲೆಟರ್ ಹೋದ್ರು ಅಡ್ಡಿಲ್ಲ.
ಪರ್ಸನಲ್ ಹೋದ್ರೆ ಅವ್ರು ಕೆಲವರಿಗೆ ಹೋಗ್ಲಿಕ್ಕೆ ಆಗಲಿ, ಕೆಲವರು ಹೋಗಲ್ಲ.
ಏನು ಇಲ್ಲ, ಹಂಗೇನಿಲ್ಲ. ಒಬ್ಬ ಊರಾಗ ಒಬ್ಬ ಒಬ್ಬ ದೊಡ್ಡ ಗೌಡ ಆಫೀಸಾಗ ಬಂದ್ರೆ
ಆ ಸಮಸ್ಯೆಗಿಂತ ಒಬ್ಬರು ಬ್ಯಾಂಕಿನವ್ರು ಹೇಳಿದ್ರೆ ಭರವಸೆ ಬರ್ತದೇನೋ ಅಂತ ಆ ವಿಚಾರದಲ್ಲಿ ಅಲ್ವಾ? ನಾವು ಹೇಳೋದಕ್ಕಿಂತ ಬ್ಯಾಂಕಿನವ್ರು ಹೇಳಿದ್ರೆ ಹೆಚ್ಚಿನ ಭರವಸೆ ಬರ್ತದೆ ಅವರಿಗೆ. ಒಬ್ಬ ಬ್ಯಾಂಕ್ ಅಧಿಕಾರಿಗಳು ಬಂದು ಹೇಳ್ತಾ ಇದ್ದಾರೆ ಅಂದರೆ ನಂಬ್ತಾರೆ, ಏನೋ ನಮ್ಮ ಲಾಭ ಇದೆ ಅಂತ ಅನ್ನಿಸ್ತದೆ.
ಅವ್ರಿಗೆ ನಂಬ್ತಾರೆ ಸರ್, ಬ್ಯಾಂಕ್ನವ್ರಿಗೆ ನಂಬ್ತಾರೆ. ಏನೋ ಬೆನಿಫಿಟ್ ಆಗ್ತದೆ, ಲಾಭ ಅದ.
ಒಳ್ಳೇದಕ್ಕೆ.
ಹಾಂ, ಒಳ್ಳೆ ಕೇಳ್ತಾ ಇದ್ದಾರೆ ಅಂತ ಅನ್ನಿಸ್ತದೆ.
ಇಲ್ಲಿ ಜಡ್ ಸಾಹೇಬ್ರು ಅಂದ್ರೆ ಮಾತೇ ಮುಗಿದೋಗ್ತಿತ್ತು, ಅವ್ರು ಗೌರವ ಹಾಕಿದ್ರು. ಸಾಹೇಬ್ರು ಯಾರು ಇರಲಿ, ಎರಡು ಲಕ್ಷ ಅಮೌಂಟ್ ಅದ, ಹಂಗೆ ಕೊಡ್ಲಿಕ್ಕೆ ಬರಲ್ಲ, ಅವರೇ ಬರಬೇಕು ಅಂತಂದ್ರೆ ಸರ್. ಇಲ್ಲಿ ಜಡ್ ಸಾಹೇಬ್ರು ಶಬ್ದ ಹೋಗಲಿಲ್ಲ, ಅವ್ರಿಗೆ ಮೈಕೆ ಹೋಗಲಿಲ್ಲ, ಆಗಲಿಲ್ಲ.
ಕನ್ವೆ ಆಗಲಿಲ್ಲ ಅದು.
ಬರೀ ಸಾಹೇಬ್ರು ಅಂದರು. ಸಾಹೇಬ್ರು ಅಂದ ಕೂಡಲೇ ಮುಂದೆ ಸಮಸ್ಯೆ ಏನು ಬರ್ತಾರೆ ಅವ್ರು ಹಿಡಿದ ತಕ್ಷಣ ಸಾಹೇಬ್ರು ಮುಂದೆ ಇಲ್ಲ, ನಾವು ಜಡ್ಜ್ ಸಾಹೇಬ್ ಅಂದ್ರೆ ನಾವು ಖಂಡಿತ ಮಾಡ್ತೀವಿ. ಅವ್ರು ಸಾಹೇಬ್ರು ಅಂದ್ಕೊಂಡು ದೊಡ್ಡ ಅಮೌಂಟ್ ಅದು ಎರಡು ಲಕ್ಷದ ಯಾರೋ ಬಂದು ತೊಗೊಂಡು ಹೋಗ್ತಾರೆ ಸರಿ ಅಂತ ನಾವು ಮತ್ತೆ ಅವ್ರು ಸ್ವಾಮಿ ಇದು ಆಗ್ತದೆ ಸರ್. ನೀವು ಡೈರೆಕ್ಟ್ ಫೀಲ್ಡ್ ಆಫೀಸರ್ಸ್ಗೆಲ್ಲ ಭೇಟಿ ಆಗಿರೋದ್ರಿಂದ ಡೈರೆಕ್ಟ್ ಮಾಡ್ತಾರೆ.
ನಾವು ಎಲ್ಲ ಸಿಬ್ಬಂದಿ ನಂಗೆ ಎಲ್ಲರೂ ಪರಿಚಯ ಸರ್, ಸಿಬ್ಬಂದಿ ಎಲ್ಲರೂ ಎಲ್ಲರೂ
ಪರಿಚಯ ಇದ್ದಾರೆ ಅಂತ ಫೋನ್ ಮಾಡ್ತೇನೆ ಅಂತ ಯಾರು ಹೇಳ್ಬೇಕಲ್ಲ ಸರ್. ಇಲ್ಲೆಲ್ಲ ಕೆಲವೊಬ್ರು ಯಾರು ಹೊಸದವ್ರಿಗೆ ಗೊತ್ತಿರ್ಲಿಕ್ಕಿಲ್ಲ ಅಂತ ಇದ್ರು.
ಇವ್ರು ಮಾಡ್ತಾರೆ ಸರ್. ಇವ್ರು
ಅದನ್ನೇ ಅದೇ.
ಹೇಳಿ ಸರ್, ಎಲ್ಲ ಮೊನ್ನೆ ಎಲ್ಲ ಎಲ್ಲರಿಗೂ ಹೇಳಿ ಹೇಳ್ತೀನಿ ಸರ್.
ಹೌದೌದು, ಹಳೇದೆಲ್ಲ ಪರಿಚಯ.
ಕೋರ್ಟ್ ಬಂದಾಗ ಫಸ್ಟ್ ಬರ್ತೀನಿ ಸರ್.
ಅವ ಸ್ಟಾಫು ನಾಲ್ಕು ಮಂದಿ ಹೊಸದು ಬಂದಾರ ಸರ್.
ಅದೇ
ಸರ್, ಒಂದು ಎರಡು ಮಾಹಿತಿ ಇಲ್ಲ ಸರ್.
ಇವರು ಹಳಬರು ಇರ್ತಾರೆ ಸರ್.
ಇವರು ಅವರೆಲ್ಲ ಹೆಸರು ಹೆಸರು ವಿಕ್ರಮ್ ಹೆಸರು. ಹಾಂ, ವಿಕ್ರಮ್ ಇದ್ರೆ ಬೇಗ ಮಾಡ್ತಾರೆ ಸರ್ ಅಂತ ಅಂದಿದ್ದಾರೆ.
ಅಲ್ಲಿ
ಹೇಳಿ ಸರ್, ಹೇಳಿ ಸರ್, ಮೊನ್ನೆ ಕರ್ಸಿ ಹೇಳಿ ಸರ್.
ಹೌದು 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 ಹೌದು. ಬೇರೆದಾದ್ರೆ ಸ್ವಲ್ಪ ಲೇಟ್ ಆಗ್ತದೆ ಸರ್. ವಿಕ್ರಮ್ ಮಾಡ್ತಾರೆ, ಐಡೆಂಟಿಫೈ ಮಾಡಿ ಹೇಳ್ಕೊಡ್ತಾರೆ, ಬೇಗ ಅಟೆಂಡ್ ಮಾಡಿಸ್ತಾರೆ ಅಂತ ಹೇಳ್ತಾರೆ.
ಇಲ್ಲ, ಮೊನ್ನೆ ಎಲ್ಲರೂ ಎಲ್ಲರೂ ಕಳ್ಸಿ ಹೇಳಿ ಸರ್.
ಇಲ್ಲ, ಇಮಿಡಿಯೇಟ್ ಹೋಗಿ ಸ್ವತಃ ಅಟೆಂಡ್ ಮಾಡ್ತಾರೆ ಸರ್.
ಅದೇ ಅದೇ.
ಎಲ್ಲಿದ್ರಿ? ಬರ್ರಿ, ಒಳಗಡೆ ಬರ್ರಿ, ಬರ್ರಿ. ನಮ್ಮ ಮ್ಯಾನೇಜರು ಬರ್ಲಿರ್ತಾರೆ ಸರ್.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.